Pig. Okay. Deer. Rabbit. Gorilla. Elephant. Elephant. Lion. Tiger. Okay. Panda. Fox. Camel. Giraffe. Dog. Puppy. Hen. Chicken ಇಲ್ಲ ಐತ್ ನೋಡು. ಹ್ಯಾನ್. ತೆಗಿ. Goose. Donkey. Sheep. ಇಡು. ಹೆಂಗೆ ಇಡೋದು? ನಾ ಹೆಂಗೆ ಹೇಳ್ಕೊಟ್ಟಿದ್ದೆ ಇಡಾಕ? ಹಿಂಗೆ ಇಡಬೇಕು. ಓಕೆ, ಗುಡ್ ಬಾಯ್. ತಗೋ ತಗೋ, ಯಾವ್ದು ಬೇಕು ತಗೋ. ಒಂದು ತಗೋಬೇಕು. ಒಂದು ತಗೋ. ಇಲ್ಲಿ ತಾಯಿ, ಇವೆರಡು ತೆಗೆದಿಡ್ಲಿ. ಅದು ತಗೋ. ಹಾಂ, ಆ್ಯಪಲ್. ಇದಾಗೈತಿ, ಇದು ಬೇರೆ ತಗೋ. ಇದು ತಗೋ, ಇದು ತಡಿ, ಇದು ಬೇಡ. ಸಿ ಅನಿಮಲ್ಸ್ ತಗೊಳ್ಳೋಣ. ಇದು ತಗೋ, ಇದು ಸಿ ಅನಿಮಲ್ಸ್. ಇದು ತಗೋ, ಓಪನ್ ಮಾಡಿ. Shark. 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 Sea lion. Turtle. Whale. ತೆಗಿ. Dolphin. Crab. Star fish. Jelly fish. Sea horse. Clown fish. ತಡಿ, ಸೊಕ ಸೊಕಾಸ. ಇಲ್ಲಿಡು. ಇದು ತಗೋ, ಬಾಡಿ ಪಾರ್ಟ್ಸ್ ಅನ್ನು, ಬಾಡಿ ಪಾರ್ಟ್ಸ್. ಇಲ್ಲ, ಅಕ್ಕಿ ತಗೋಲಿ ಬಿಡು. ನೀ ಇದನ್ನು ಓದು, ಅಕ್ಕಿ ತಗೋಲಿ. ರಾಯ ಇದೊಂದು ತಗೋಬೇಕು. ಇತ್ತ ಇದಿಲ್ಲಿಡು. ಹಾಂ, ಓದು. ಹೆಡ್. ಹೆಡ್ ಎಲ್ಲೈತಪ್ಪ? ಇಲ್ಲೈತಿ ಹೆಡ್. ಹೆಡ್ ಹಿಂಗೆ ಕೈ ಮಾಡ್ಬೇಕಾ? ಇಲ್ಲಿ ನೋಡಿಲ್ಲಿ. ಇದು ಓದು. ಹ್ಯಾಂಡ್. ಸ್ಟಮಕ್. ಹೇಳ್ಬೇಕು ರಾಯಣ್ಣ.